ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಕು. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಬರ್ತಾ ಇದ್ದೀನಿ. ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಗೃಹ ಲಕ್ಷ್ಮಿ ಹಣದ ಬಗ್ಗೆ. ಸೊ ಎಷ್ಟೋ ಜನರಿಗೆ ಇನ್ನು ಗೃಹ ಲಕ್ಷ್ಮಿ ಹಣ ಹದಿನೈದನೇ ಕಂತು ಸಿಕ್ಕಿಲ್ಲ ಅಲ್ವಾ? ಸೊ ನಿಮಗೆಲ್ಲ ತುಂಬ ಕನ್ಫ್ಯೂಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಂತ ಗಾಸಿಪ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಇನ್ನು ಮುಂದೆ ಗೃಹ ಲಕ್ಷ್ಮಿ ಹಣ ಮೂರು ತಿಂಗಳಿಗೆ ಒಂದ್ಸಲ ಸಿಗುತ್ತೆ, ಅಥವಾ ಬರೋದೇ ಇಲ್ಲ, ಅಥವಾ ಬರುತ್ತಾ ಅನ್ನೋ ಡೌಟಲ್ಲಿ ಗಾಸಿಪ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ನೀವು ಕೂಡ ಟೆನ್ಷನಲ್ಲಿ ಇದ್ದೀರಾ, ಬರುತ್ತಾ ಬರಲ್ವಾ, ಅಥವಾ ಮೂರು ತಿಂಗಳಿಗೆ ಒಂದ್ಸಲ ಕೊಡ್ತಾರಾ ಅನ್ನೋ ಟೆನ್ಷನು. ಸೊ ಇದೇ ವಿಚಾರವಾಗಿ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಖುದ್ದಾಗಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಈ ವಿಷಯದ ಬಗ್ಗೆ. ಸೊ ಅದನ್ನು ನಾನು ನಿಮಗೆ ಹೇಳೋದಕ್ಕೆ ಹೊರಡ್ತಾ ಇದ್ದೀನಿ. ಸೊ ಅದಕ್ಕೆ ಮುಂಚೆ ನೀವು ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡ್ತಾರೆ ಅವ್ರಿಗೆ heartfully thank you so much ಅಂತ ಹೇಳ್ತಾ ಇದ್ದೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಅಥವಾ ಹೊಸದಾಗಿ ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ರೆ ಅವ್ರು ಈ ಕೂಡಲೇ ನನಗೆ ಕ್ಲಾ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ಮೊನ್ನೆ ಅಷ್ಟೇ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಬೇರೆ ಸರ್ಕಾರನ ಹೋಲಿಸಿ ಹೇಳಿದರೆ ನಮ್ಮ ಸರ್ಕಾರ ಅನ್ನೋದಕ್ಕಿಂತ ಅವರು ಬೇರೆ ಸರ್ಕಾರ ಅಂತ ಒಂದು ಪದಬಳಕೆಯನ್ನು ಮಾಡಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ಅಂದರೆ, ಸರ್ಕಾರದ ಸಂಬಳವನ್ನು ಯಾರು ತಗೋತಾ ಇದ್ರೆ ಅಥವಾ ಸರ್ಕಾರದಲ್ಲಿ ಯಾರು ಸಂಬಳವನ್ನು ತಗೋತಾ, ಪೆನ್ಷನ್ ವಾಟೆವರ್ ಏನಾದರೂ ಆಗಿರ್ಬೋದು, ಅವರಿಗೆ ಕರೆಕ್ಟಾಗಿ ಇನ್ ಟೈಮ್ಗೆ ಸಂಬಳ ಬರ್ತಾ ಇದೆಯಾ, ಅಥವಾ ಅವ್ರಿಗೆ ಏನು ಬ ದೊರಕಬೇಕು ಅದು ಸೌಲಭ್ಯಗಳು ಇನ್ ಟೈಮ್ಗೆ ತಿಂಗಳು ತಿಂಗಳು ಸಿಗ್ತಾ ಇದೆಯಾ, ಸೊ ಇಲ್ಲ ಅಲ್ಲ ಅನ್ನೋದನ್ನ ಒಂದು ನಮಗೆ ಪ್ರಶ್ನೆ ಮೂಲಕ ಅದನ್ನು ಕೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಯಾಕಪ್ಪ ಇದನ್ನ ಕೇಳಿದ್ರು ಅಂತ ಹೇಳಿದ್ರೆ, ಸೊ ಸೇಮ್ ಅದೇ ರೀತಿಯಾಗಿ ಸರ್ಕಾರದಲ್ಲಿ ಕೆಲಸ ಮಾಡಿ ಸರ್ಕಾರದಿಂದ ಸಂಬಳ ತಗೋತಿರೋ ಎಂಪ್ಲಾಯೀಸ್ಗಳಿಗೆ ಹೇಗೆ ಸಂಬಳಗಳು ಕೆಲವೊಂದು ತಿಂಗಳು ಹೆಚ್ಚು ಕಡಿಮೆ ಆಗಿ ಬರುತ್ತೆ, ಕೆ ಎರಡು ಮೂರು ತಿಂಗಳು ಹೆಚ್ಚು ಕಡಿಮೆ ಆಗಿ ಅವರು ತಗೋತಾರೆ ಕೆಲವೊಂದು ಸಲ ಸರ್ಕಾರದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಈ ಗೃಹ ಲಕ್ಷ್ಮಿ ಹಣನೂ ಕೂಡ ಒಂದು ಎರಡು ಸಲ ಹೆಚ್ಚು ಕಡಿಮೆ ಆಗುತ್ತೆ, ಓಕೆನಾ? ಸೊ ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಕೊಡೋವರೆಗೂ ಅನ್ನೋ ಒಂದು ಹೇಳಿಕೆನ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಮಗೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಯೂಶ್ವಲಿ ಜನಗಳಿಗೆ ಇದು ಅನುಮಾನ ಅಥವಾ ಆತಂಕ ಬರೋದು ಸಹಜನೇ. ಯಾಕೆ ಅಂತ ಹೇಳಿದ್ರೆ, ನಮಗೆ ಏನು ಸೌಲಭ್ಯ ಸಿಗ್ತಾ ಇತ್ತು ಅದು ಇದ್ದಕ್ಕಿದ್ದ ಹಾಗೆ ನಿಂತು ಹೋದರೆ ಅಥವಾ ಲೇಟಾಗಿ ಬರುತ್ತೆ ಅನ್ನೋ ನ್ಯೂಸು ನಮಗೆ ಬಿದ್ದಾಗ ನಮಗೆ ಆತಂಕ ಆಗೋದು ಸಹಜ, ಮತ್ತು ನಮಗೆ ಗಾಬರಿ ಆಗೋದು ಕೂಡ ಸಹಜ, ಹಾಗೆ ಅನುಮಾನ ಕೂಡ ಬರುತ್ತೆ. ಸೊ ಇದೊಂದು ಇದನ್ನು ಮೈಂಡಲ್ಲಿ ಇಟ್ಕೊಂಡು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಕ್ವಶನ್ನ ನಮಗೆ ಇಟ್ಟಿದ್ದಾರೆ. ಸರ್ಕಾರದಲ್ಲಿ ಕೆಲವೊಂದಷ್ಟು ಏರುಪೇರುಗಳಾಗುತ್ತೆ, ಸರ್ಕಾರದಿಂದ ಯಾರೆಲ್ಲ ಸ್ಯಾಲ್ರಿ ತಗೋತಾರೆ ಅವ್ರಿಗೆ ಇನ್ ಟೈಮ್ಗೆ ಯಾವತ್ತೂ ಕೂಡ ಸಂಬಳ ಸಿಗೋದಿಲ್ಲ, ಒಂದು ತಿಂಗಳು ಅಥವಾ ಎರಡು ತಿಂಗಳು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದೇ ರೀತಿ ಈ ಗೃಹ ಲಕ್ಷ್ಮಿ ಹಣನೂ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ಬರುತ್ತೆ ಅನ್ನೋ ಮಾಹಿತಿಯನ್ನು ನಮಗೆ ನಿನ್ನೆ ಮೊನ್ನೆ ಅಷ್ಟೇ ನೀಡಿದ್ದಾರೆ. ಆ್ಯಕ್ಚುಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ ಮೇಲೇ ಕೆಲವೊಂದಷ್ಟು ಗೊಂದಲಗಳು ಶುರುವಾಯಿತು. ಏನಪ್ಪ ಅದು ಅಂತಂದರೆ, ಇನ್ನು ಐದು ವರ್ಷಗಳ ಕಾಲ ನಮಗೆ ಗೃಹ ಲಕ್ಷ್ಮಿ ಹಣ ಸಿಗುತ್ತಾ, ಇವಾಗಲೇ ಈ ಥರ ಹೇಳ್ತಾ ಇದ್ದಾರೆ, ಇನ್ನು ಐದು ವರ್ಷದವರೆಗೂ ನಮಗೆ ಗೃಹ ಲಕ್ಷ್ಮಿ ಹಣ ಸಿಗುತ್ತಾ ಅಥವಾ ಇಲ್ಲಿಗೆ ನಿಂತೋಗ್ಬಿಡುತ್ತಾ ಅಥವಾ ಮೂರು ತಿಂಗಳಿಗೊಂದ್ಸಲ ಕೊಡ್ತಾರಾ ಅಂತ ಅವರ ಸ್ಟೇಟ್ಮೆಂಟ್ ಕೊಟ್ಟ ಮೇಲೇ ಇನ್ನೂ ಜಾಸ್ತಿ ಗೊಂದಲಗಳು ಸ್ಟಾರ್ಟ್ ಆಯಿತು. ಸೊ ಇದ್ರ ಬಗ್ಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ. ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಈ ಗೃಹಲಕ್ಷ್ಮಿ ಹಣದ ಬಗ್ಗೆ ಏನು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನ step by step complete information ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಬನ್ನಿ ಏನದು ಅಂತ ನೋಡೋಣ. ಮೊದಲನೇದಾಗಿ ನಮ್ಮ ಕರ್ನಾಟಕದ ಬಜೆಟ್, ಓಕೆನಾ? ನಮ್ಮ ಕರ್ನಾಟಕದ ಬಜೆಟ್ ಬಂದು ಈ ವರ್ಷ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಎಪ್ಪತ್ತೊಂದು ಸಾರಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಆಗಿರುತ್ತೆ, ಓಕೆನಾ? ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿರೋ ಹೇಳಿಕೆ ಇದು. ನಮ್ಮ ಈ ವರ್ಷದ ಕರ್ನಾಟಕದ ಬಜೆಟ್ ಬಂದು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ಆಗಿರುತ್ತೆ, ಓಕೆನಾ? ಸೊ ಬಜೆಟ್ ಅಂದರೆ ಏನು? ಫಸ್ಟು ಎಲ್ಲರಿಂದ ಒಂದು ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾರೆ. ಆ ಕಲೆಕ್ಟ್ ಮಾಡಿರುವಂಥ ಟ್ಯಾಕ್ಸ್ನ ಒಂದು ವರ್ಷದಲ್ಲಿ ಯಾವ ಯಾವ ಯೋಜನೆಗೆ, ಯಾವ ಯಾವ ಅಭಿವೃದ್ಧಿ ಕಾರ್ಯಗಳಿಗೆ, ಯಾವ ಯಾವ ಸ್ಕೀಮ್ಗಳಿಗೆ ಎಷ್ಟೆಷ್ಟು ಅನ್ನೋದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥದ್ದು. ಅದರಲ್ಲೇ ಸರ್ಕಾರಿ ನೌಕರರಿಗೂ ಸಂಬಳ ಇನ್ಕ್ಲೂಡ್ ಆಗಿರುತ್ತೆ, ಓಕೆ. ಎಲ್ಲವನ್ನೂ ಕಳೆದು, ಅಂದರೆ ಈ ಸರ್ಕಾರದ ಖರ್ಚು ವೆಚ್ಚಗಳನ್ನೆಲ್ಲ ಕಳೆದು, M P M M L ಎಗಳಿಗೆ ಒಂದು ವೇತನ ಏನು ಕೊಡ್ತಾರೆ, ಸ್ಯಾಲ್ರಿ ಅಂತ ಏನು ಕೊಡ್ತಾರೆ, ಅದನ್ನೆಲ್ಲ ಕಳೆದು, ಗೌರ್ನಮೆಂಟ್ ಆಫೀಸರ್ಸ್ಗೆ ಅಫಿಷಿಯಲ್ಸ್ಗಳಿಗೆ ಸ್ಯಾಲ್ರಿಯನ್ನು ಕಳೆದು ಉಳಿದಕ್ಕಂಥ ಹಣದಲ್ಲಿ, ಮಿಕ್ಕಿರುವಂಥ ಹಣದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಅಂತಲೇ ಇಟ್ಟಿದ್ದಾರೆ, ಓಕೆನಾ? ಮತ್ತು ಐವತ್ತಾರು ಸಾವಿರ ಕೋಟಿಯನ್ನು ಗ್ಯಾರಂಟಿ ಯೋಜನೆಗೆ ವಿನಿಯೋಗ ಮಾಡ್ತಾ ಇದ್ದೀವಿ ಅಂತಲೂ ಕೂಡ ಹೇಳಿದ್ದಾರೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿಯನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಾಗಿ ಇಡ್ತಾ ಇದ್ದಾರೆ. ಮತ್ತು ಐವತ್ತಾರು ಸಾವಿರ ಕೋಟಿಯನ್ನು ಗ್ಯಾರಂಟಿ ಯೋಜನೆಗೆ ಅದು ವಿನಿಯೋಗ ಮಾಡ್ತಾ ಇದ್ದಾರೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ. ಸೊ ಅದರಿಂದನೇ ಹೇಳ್ತಾ ಇದ್ದೀನಿ, ನಮ್ಮ ಕಾಲಾವಧಿ ಎಷ್ಟಿದೆ ಅಲ್ಲಿವರೆಗೂ ನಿಮಗೆ ಗ್ಯಾರಂಟಿ ಯೋಜನೆ ಮಿಸ್ ಆಗೋದಿಲ್ಲ, ಯಾವತ್ತೂ ಕೂಡ ಅದು ಸ್ಟಾಪ್ ಆಗೋದಿಲ್ಲ ಅಂತ ಕೂಡ ಒಂದು ಹೇಳಿಕೆನೂ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ಸರ್ಕಾರ ತುಂಬ ಖಡಕ್ಕಾಗಿ ಹೇಳಿದೆ, ಯಾವ ಯೋಜನೆಯನ್ನು ಕೂಡ ನಾವು ಬಂದ್ ಮಾಡೋದಿಲ್ಲ, ಯಾವ ಯೋಜನೆ ಗ್ಯಾರಂಟಿ ಯೋಜನೆಯನ್ನು ಕೂಡ ನಾವು ಸ್ಟಾಪ್ ಮಾಡೋದಿಲ್ಲ. ಏನೋ ಕೊಡೋದ್ರಲ್ಲಿ ಒಂದು ಹದಿನೈದು ಇಪ್ಪತ್ತಿನ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ನಾವು ಎಷ್ಟು ದಿನ ನಮ್ಮ ಕೆಲಸವನ್ನು ಮಾಡ್ತೀವಿ, ಎಷ್ಟು ವರ್ಷಗಳ ಕಾಲ ನಮ್ಮ ಕೆಲಸವನ್ನು ಮಾಡ್ತೀವಿ, ಅಲ್ಲಿವರೆಗೂ ನಮ್ಮ ಗ್ಯಾರಂಟಿ ಯೋಜನೆ ಯಾವತ್ತೂ ಕೂಡ ಸ್ಟಾಪ್ ಆಗೋದಿಲ್ಲ ಅಂತೇಳಿ ನಮ್ಮ ಸರ್ಕಾರ ಖಡಕ್ಕಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಮತ್ತು ನಮಗೆ ರೇಷನ್ ಕಾರ್ಡ್ ಕೂಡ ಪರಿಷ್ಕರಣೆ ಮಾಡಲ್ಲ ಅಂತ ಕೂಡ ಹೇಳಿದೆ. ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಹೌದು, ರೇಷನ್ ಕಾರ್ಡ್ನ ರದ್ದು ಕೂಡ ಮಾಡೋದಿಲ್ಲ, ಮತ್ತು ಅದನ್ನು ಪರಿಷ್ಕರಣೆ ಕೂಡ ಮಾಡೋದಿಲ್ಲ ಅಂತಕ್ಕಂಥ ಒಂದು ಹೇಳಿಕೆಯೂ ಕೂಡ ನಮಗೆ ಸರ್ಕಾರದಿಂದ ಬಂದಿದೆ. ಮತ್ತು ಇನ್ನೊಂದು ಮಾತನ್ನು ಕೂಡ ಹೇಳಿದ್ದಾರೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು. ಏನದು ಅಂತ ಅಂದರೆ, ನಮ್ಮ ಕಡೆಯಿಂದ ಅಂದರೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಎಷ್ಟು ತೆರಿಗೆಯನ್ನು ಕೊಡ್ತಾ ಇದ್ದೀವಿ ಅಂದರೆ, ನಾವು ನಮ್ಮ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹತ್ತು ಪಟ್ಟು ಕೊಟ್ಟರೆ ನಮಗೆ ಆ ಕಡೆಯಿಂದ ಬರೀ ಒಂದು ಪರ್ಸೆಂಟ್, ಆ ಒಂದು ಭಾಗ ಮಾತ್ರ. ನಾವು ಹತ್ತು ಭಾಗ ಕೊಟ್ಟರೆ ಕೇಂದ್ರ ಸರ್ಕಾರಕ್ಕೆ, ಆ ಕಡೆಯಿಂದ ಬರೀ ಒಂದು ಭಾಗ ಮಾತ್ರ ನಮಗೆ ಅನುದಾನ ಸಿಗ್ತಾ ಇದೆ. ನೀವಿನ್ನೂ ಹೆಚ್ಚು ಹೆಚ್ಚು ಅನುದಾನ ಕೊಟ್ಟರೆ ನಾವೇನಾದರೂ ಅಭಿವೃದ್ಧಿ ಯೋಜನೆಗಳಿಗೆ ಕಾರ್ಯರೂಪಕ್ಕೆ ತರ್ಬೋದು ಅಂತಕ್ಕಂಥ ಒಂದು ಮಾತನ್ನು ಕೂಡ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದರೆ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ ನಾನು, ನಮ್ಮ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹತ್ತು ಭಾಗ ತೆರಿಗೆ ಮೂಲಕ ಕೊಟ್ಟರೆ ಕೇಂದ್ರ ಸರ್ಕಾರದಿಂದ ನಮಗೆ ಬರೀ ಒಂದು ಭಾಗ ಮಾತ್ರ ಅನುದಾನಕ್ಕೆ ಬರ್ತಾ ಇದೆ. ಸೊ ನೀವು ಜಾಸ್ತಿ ನಮಗೆ ಅನುದಾನಗಳನ್ನ ಕೊಟ್ಟರೆ ನಾವೇನಾದರೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು ಅಂತಕ್ಕಂಥ ಒಂದು ಮಾತನ್ನು ಕೂಡ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮತ್ತೆ ಇನ್ನೂ ಒಂದು ವಿಷಯನ ಹೇಳಿದ್ದಾರೆ ನಮ್ಮ ಸಿ ಎಂ ಅವರು. ಏನಂತ ಹೇಳಿದ್ದಾರೆ ಅಂದರೆ, ಎರಡ್ ಸಾವಿರದ ಇಪ್ಪತ್ತೆಂಟು ಮೇವರೆಗೆ, ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಬಂತಲ್ವಾ, ಸೊ ಇನ್ ಐದು ವರ್ಷಗಳ ಕಾಲ ಅಂದರೆ ಎರಡ್ ಸಾವಿರದ ಇಪ್ಪತ್ತೆಂಟು ಮೇವರೆಗೆ ನಮ್ಮ ಸರ್ಕಾರದಲ್ಲಿ ಇವಾಗ ಏನೇನು ಯೋಜನೆಗಳು ಜಾರಿಗೆ ಬಂದಿದೆ, ಸೊ ಅದನ್ನ ನಾವು ನಿಲ್ಲಿಸೋದಿಲ್ಲ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದೆ. ಮತ್ತೆ ಅದಕ್ಕಿಂತ ಇನ್ನ ಮುಂದೆ ನಮ್ಮ ಸ್ಪ ನಮ್ಮ ಸರ್ಕಾರ ಈಗ ಕಂಟಿನ್ಯೂ ಆಗಿ ಹೋದ್ರೆ, ಸೊ ಈಗೇನು ಐದು ಯೋಜನೆಗಳನ್ನ ನಾನು ಕೊಟ್ಟಿದ್ದೀನಿ ಅದು ಹಾಗೆ ಕಂಟಿನ್ಯೂ ಆಗುತ್ತೆ, ನಿಲ್ಲೋದಿಲ್ಲ, ಎಲ್ಲೂ ನಾವು ಬಂದ್ ಮಾಡೋದಿಲ್ಲ, ಎಲ್ಲೂ ನಾವು ನಿಲ್ಲಿಸೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟು ಮೇವರೆಗೆ ನಾವೇನು ಯೋಜನೆಯನ್ನ ಮಾಡ್ತಾ ಇದ್ದೀವಿ, ಏನು ನಿಮಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದೀವಿ, ಅವು ಯಾವತ್ತಿಗೂ ಸ್ಟಾಪ್ ಆಗೋದಿಲ್ಲ, ಯೋಜನೆ ಯಾವತ್ತಿಗೂ ನಿಲ್ಲಿಸೋದಿಲ್ಲ ಅನ್ನೋವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟು ಮೇ ಆದ್ಮೇಲೂ ಇದೇ ನಮ್ಮ ಸರ್ಕಾರ ಕಂಟಿನ್ಯೂ ಆಗಿ ಹೋದ್ರೆ, ನನ್ನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕಂಟಿನ್ಯೂ ಆಗಿ ಹೋದ್ರೆ, ಸೊ ಈ ಒಂದು ಯೋಜನೆಗೆ ಇನ್ನೊಂದಷ್ಟು ಇನ್ಕ್ಲೂಡ್ ಮಾಡಿ ನಾನು ಅಭಿವೃದ್ಧಿ ಕಾರ್ಯಗಳಿಗೆ ನಾನು ಒಂದು ಯಶಸ್ಸನ್ನ ಕೊಡ್ತೀನಿ ಅಂತ ಅನ್ನೋ ಮಾತನ್ನು ಕೂಡ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದರಿಂದ ನಾವೇನೊಂದನ್ನ ಕನ್ಫರ್ಮ್ ಆಗಿ ತಿಳ್ಕೊತೀವಿ ಅಂತ ಅಂದ್ರೆ, ಈ ಸರ್ಕಾರ ಯಾವುದೇ ಕಾರಣಕ್ಕೂ ಯಾವ ಯೋಜನೆಯನ್ನು ಕೂಡ ಬಂದ್ ಮಾಡೋದಿಲ್ಲ ಅನ್ನೋ ಒಂದು ಕನ್ಫರ್ಮ್ ನಮಗೆ ಆಗುತ್ತೆ, ಹೌದಲ್ವಾ? ಸೊ ಈ ಈ ಇಷ್ಟು ಖಡಕ್ಕಾಗಿ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕ್ಲಾರಿಟಿ ಕೊಟ್ಟಿದ್ದಾರೆ ಅಂತ ಅಂದ್ರೆ ನಮಗೆ ಒಂದು ಕನ್ಫರ್ಮ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಐದು ವರ್ಷಗಳ ಕಾಲ ಯಾವ ಯೋಜನೆನೂ ಕೂಡ ಬದಲಾಗೋದಿಲ್ಲ ಮತ್ತೆ ಯಾವ ಯೋಜನೆನೂ ಕೂಡ ಸ್ಟಾಪ್ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಮೈಂಡ್ನಲ್ಲಿ ಇಟ್ಕೋಬೇಕಾಗತ್ತೆ. ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಮೂರು ತಿಂಗಳಿಗೊಂದ್ಸಲ ದುಡ್ಡು ಬರುತ್ತೆ ಇನ್ಮೇಲೆ, ಅಥವಾ ಬರೋದೇ ಇಲ್ಲ, ಅಥವಾ ಏನೇನೋ ಗಾಸಿಪ್ಗಳು ಊಹಾಪೋಹಗಳು ಸೃಷ್ಟಿಯಾಗಿದೆ. ಸೊ ನೀವು ಯಾವುದಕ್ಕೂ ಅದಕ್ಕೆ ಬೆಲೆ ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಮತ್ತೆ ಅನ್ನಭಾಗ್ಯಕ್ಕೆ ಅನ್ನಭಾಗ್ಯ ಹಣಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಸೆಪ್ಟೆಂಬರ್ ಮಂತ್ದು ಹಣ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆ ಅಂತ ಕೂಡ ಕೇಳ್ಪಟ್ಟೆ ನಾನು. ಸೊ ಅನ್ನಭಾಗ್ಯ ಹಣ ಸೆಪ್ಟೆಂಬರ್ ಮಂತ್ದು ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದನ್ನ ನಾನು ನನ್ನ ನಾನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಿಮಗೆ ಅದನ್ನು ವಿಷಯ ಮುಟ್ಟಿಸ್ತೀನಿ ಅಂತ ಹೇಳ್ತೀನಿ, ಓಕೆನಾ? ಆದಷ್ಟು ಬೇಗ ಹಣ ಬಿಡುಗಡೆ ಆಗಲಿ, ಅನ್ನಭಾಗ್ಯ ಹಣ, ಗೃಹಲಕ್ಷ್ಮಿ ಹಣ ಎಲ್ಲ ಕೂಡ ನಿಮಗೆ ಸಿಗಲಿ ಅಂತ ಹೇಳ್ತೀನಿ. ಮತ್ತು ಅನ್ನಭಾಗ್ಯ ಹಣದ ಬಗ್ಗೆ ನನಗೆ ಇನ್ನೂ ಕ್ಲಾರಿಟಿಯಾಗಿ ಇನ್ಫಾರ್ಮೇಷನ್ ಸಿಕ್ಕಿಲ್ಲ, ಸಿಕ್ಕಿದ್ರೆ ನಾನು ಖಂಡಿತ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಏನು ಅನಿಸುತ್ತೆ ಅಂತ ಅಂದರೆ, ಈ ಡಿ ಬಿ ಟಿ ಹಣ ಕೊಡೋದ್ರ ಬದಲು ಹತ್ತು ಕೆ ಜಿ ಅಕ್ಕಿನೇ ಕೊಡೋದು ಬೆಟರ್ ಅಂತ ಅನಿಸುತ್ತೆ. ಯಾಕೆಂದರೆ ತುಂಬ ಕಷ್ಟಪಡ್ತಾ ಇದ್ದಾರೆ, ನನಗೆ ಗೊತ್ತಾಗ್ತಾ ಇದೆ. ಅದನ್ನೇ ನಂಬ್ಕೊಂಡು ಎಷ್ಟೋ ಫ್ಯಾಮಿಲಿ ಇದೆ ಅಲ್ಲ. ಸೊ ಇವಾಗ ಅದು ನಿಂತೋಗಿದೆ, ಸ್ಟಾಪ್ ಆಗಿದೆ, ಬರೋದಿನ ಮೂರು ನಾಲ್ಕು ದಿನ ಆಗುತ್ತೆ ಅಂತಾರೆ, ಒಂದು ವಾರ ಆಗುತ್ತೆ ಅಂತಾರೆ. ಸೊ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ, ಅದು ನಂಗೆ ಅರ್ಥ ಆಗ್ತಾ ಇದೆ. ಸೊ ಇದ್ರ ಬದಲು ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಟ್ಟರೆ ಬೆಟರ್ ಅಂತ ನನಗನ್ಸುತ್ತೆ. ಇದಿಷ್ಟು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಮತ್ತು ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತಲೂ ಕೂಡ ಅನ್ಕೋತೀನಿ.
C M Siddaramaiah ಅವರು ಕ್ಲಾರಿಟಿಯನ್ನು ಮಾಡಿದ್ದಾರೆ ನಮಗೆ ಗೃಹಲಕ್ಷ್ಮಿ ಹಣದ ಬಗ್ಗೆ. ಯಾವುದೇ ಕಾರಣಕ್ಕೂ ಯೋಜನೆ ನಿಲ್ಲೋದಿಲ್ಲ, ಬಂದ್ ಆಗೋದಿಲ್ಲ, ಬರುತ್ತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಹೇಳಿದ್ದಾರೆ, ಸರ್ಕಾರದಲ್ಲಿ ಎಷ್ಟೋ ಕೆಲಸಗಳು, ಎಷ್ಟೋ ಪೇಮೆಂಟ್ಗಳು ಒಂದಷ್ಟು ತಿಂಗಳು ಹೆಚ್ಚು ಕಡಿಮೆ ಆಗುತ್ತೆ, ವೇರಿಯೇಷನ್ ಆಗುತ್ತೆ, ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು. ಸೊ ಅದೇ ರೀತಿ ಇದೂ ಕೂಡ ವೆಯ್ಟ್ ಮಾಡಿ ಅಂತಲೂ ಕೂಡ ಒಂದು ಹೇಳಿಕೆಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ನಾವು ವೆಯ್ಟ್ ಮಾಡೋಣ, ಬರುತ್ತೆ. ನಮಗೆ ಏನೊಂದು ಕನ್ಫರ್ಮ್ ಆಯಿತು ಈ ಒಂದು ಸಿ ಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರೋ ಕ್ಲಾರಿಟಿನಲ್ಲಿ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ಬಂದಾಗೋದಿಲ್ಲ, ಐದು ವರ್ಷಗಳ ಕಾಲ ನಮಗೆ ಇದ್ದೇ ಇರುತ್ತೆ ಅನ್ನೋದೊಂದು ನಮಗೆ ಗ್ಯಾರಂಟಿ ಸಿಕ್ಕಿದೆ ಅಲ್ಲ. ಸೊ ಅದೊಂದು ನಮ್ಮ ಮೈಂಡಲ್ಲಿ ಇಟ್ಕೊಂಡು ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೇ ಊಹಾಪೋಹಗಳು ಓಡಾಡ್ತಾ ಇದ್ರೆ ಅದಕ್ಕೆ ಬೆಲೆ ಕೊಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye. ಮತ್ತು ಇನ್ನೊಂದು ವಿಷಯ ಏನು ಮರ್ತಿದ್ದೀರಾ ಅಂತ ಗೊತ್ತಿದೆ ಅಲ್ಲ, ಸೊ ನೀವು ಮರೆಯಲ್ಲ, ನಾನು ಮರೆಯೋಲ್ಲ ಅನ್ನೋದು ಗೊತ್ತಿದೆ. ಒಂದು ಲೈಕ್ ಕೊಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.